ಕೇರ್ನೊಳಗೆ ಕೇರೆಣ್ಣೆಯಿಂದನ ಲಿಂಗವನ್ನು ತಯಾರು ಮಾಡ್ತಾರ. ಕೇರೆಣ್ಣೆ ಗೊತ್ತಿದ್ದಿಲ್ಲ ನಿಮಗೆ? ಇಷ್ಟು ಲಿಂಗ ತಯಾರು ಮಾಡ್ಬೇಕಾದ್ರೆ ಕೇರೆಣ್ಣೆ.
ಅದು ಮುಟ್ಟಿ ಒಮ್ಮೆ ಹಿಂಗ್ ಮುಖ ಅದೆಲ್ಲ.
ಅಯ್ಯಯ್ಯೋ, ಅದು ಒಂದು ಮುಖ ಎಲ್ಲ ಇಡೀ ಮೈಯೆಲ್ಲ ಬಾತ್ ಬಿಡ್ತದೆ ನಿನಗೆ.
ಹೌದ್ರಿ.
ಅಷ್ಟು ಇದಾಗ್ತದೆ. ಹೌದಾ? ಸೊ ಭಾಳ ಅದ್ಭುತ ಅದು. ಕೇರೆಣ್ಣೆಯೊಳಗೆ ಅತ್ಯಂತ ಶಕ್ತಿ ಅದು. ಮತ್ತು ಒಂದಲ್ಲ, ನಮಗೆ ಇನ್ನೂ ಗೊತ್ತಿರದೇ ಇರತಕ್ಕಂಥ ಶಕ್ತಿಗಳು ಈ ಕೇರೆಣ್ಣೆಯೊಳಗದ, ಅಂಕೋಲ ತೈಲದೊಳಗದ. ಅಂಕೋಲದಲ್ಲಂತೂ ಕೇರೆಣ್ಣೆ ಬಿಟ್ರೆ ಅಂಕೋಲ ತೈಲ ಅತ್ಯಂತ ಫೇಮಸ್. ಹೌದಾ? ಒಂದು ಅದ್ರದ್ದು ಎಣ್ಣೆ ಉರಿದ್ರೆ, ಒಂದು ದೀಪ, ಒಂದು ಮಂತ್ರ ಹೇಳಿದ್ರೆ ಭೂತ ಪಿಶಾಚ ಎಲ್ಲ ನಿಮ್ಗೆ ವಶೀಕರಣ ಆಕ್ಕವು. ಅಂಕೋಲ ತೈಲದೊಳಗೆ. ಆದ್ರೆ ವಶೀಕರಣ ಮಾಡ್ಕೊಂತ ಧೈರ್ಯ ನಿಮಗೆ ಇರಬೇಕಲ್ಲ, ಮುಂದೆ ಕೆಲಸ ಕೊಡ್ಬೇಕು. ಇಲ್ಕ ನಿಮ್ಮನ್ನ ತಿಂತಾವು.
ನಾವು ನೆಮ್ಮದಿ ಇದ್ರೆ
ನಿಮ್ಮನ್ನ ತಿಂತಾವು. ಹೌದಾ? ನೆಮ್ಮದಿಯಿಂದ ಬದುಕಬೇಕಾದ್ರೆ ಅಂತ ಮಾಡಕ್ ಹೋಗ್ಬಾರ್ದು.
ಸಾಕು ಅಷ್ಟೇ.
ಹೌದಾ? ಇದನ್ನ ಒಳ್ಳೇದಕ್ಕೂ ಬಳಸ್ಬೋದು, ಕೆಟ್ಟದಕ್ಕೂ ಬಳಸ್ಬೋದು. ವಿದ್ಯಾ ಅಂತೂ ಹಿಂಗದ. ಹೌದಾ? ಇದನ್ನ ನಿಮ್ಮ ಒಳ್ಳೇದಕ್ಕೆ ಬಳಸ್ಕೋಬೇಕು. ಅದು ಕಾಣಕತ್ತೇನ ಸ್ತಂಭನ ಮಾಡ್ಬೇಕಿಷ್ಟ. ಸ್ತಂಭನ, ಸ್ತಂಭನ ಅಂದ್ರೆ ನಿಮ್ಮ ಸಮಯ ಬರುದಿಲ್ಲ, ನಿಂತು ಮುಂದೆ ಬರುದಿಲ್ಲ ಹಂಗೆ. ಇನ್ನೂ ಹೆಚ್ಚು ಇದು ಮಾಡ್ಬೇಕಂದ್ರೆ ಭಾಳ ನಿಮಗೆ ಬಿಲೀವ್ ಮಾಡೋಕೆ ಆಗೋದಿಲ್ಲ. ಹೌದಾ? ಅದು ಅದಾವ ಸಾಕು ನಿಮಗೆ ಬಳಸಿ, ನಿಮಗೆ ಏಟ್ ಬೇಕು ಇಷ್ಟ ಸಾಕು. ಇದನ್ನು ಸರಿಯಾಗಿ ತಿಳ್ಕೊಂಡ್ರಲ್ಲ, ಇದು ವೈದ್ಯಕೀಯವಾಗಿ ಬಳಸ್ಬೋದು ಈ ಬೀಜಗಳನ್ನು. ಅದಕ್ಕೆ ಈ ಬೀಜಗಳನ್ನು ಯಾರು ಬಳಸ್ಕೊತಿರಲ್ಲ, 9 ರೂಪಾಯಿಗೆ ಒಂದು ಬೀಜ ಇವು. ಹೌದಾ? 9 ಹೇಳ್ತಿಲ್ಲ, ಶುಭ ಶುಭ ಅಂಕಿ, ನ್ಯೂಮರಿಕ್ ನಂಬರ್ದ ಅಂಕಿ ಇದು. 9 ರೂಪಾಯಿಗೆ ಒಂದು ಬೀಜ. ಇದ್ರ ಮನ್ಯಾಗ ಇಟ್ಕೊಂಡ್ರೆ ಅನೇಕ ಕೆಲಸಕ್ಕೆ ಬರ್ತವೆ. ಹೌದಾ? ಅನೇಕ ಕೆಲಸ, ಒಂದಲ್ಲ ಎರಡಲ್ಲ. ಇದ್ರ ಚೂರ್ಣ ಮಾಡಿ ಇಟ್ಕೊಂಡ್ರು ಬರ್ತದ, ಆನಂತರ ಬರೀ ಹಂಗೆ ಬೀಜಗಳು ಇಟ್ಕೊಂಡ್ರು ಬರ್ತದ. ಯಾವಾಗ ಇದರಿಂದ ಪುಡಿ ಉದುರ ಶುರುವಾಗತ್ತೆ ಒಗೆದು ಬಿಡ್ಬೇಕು ಇದನ್ನು. ಶಕ್ತಿ ಕಮ್ಮಿ ಆಗೈತೆ ಅಂದ್ರೆ.
ಕುಟ್ಟಿದ್ರ ಪೌಡರ್ ಆಗುತ್ತಲ್ಲ?
ಕುಟ್ಟಿರ ಪೌಡರ್ ಆಗುತ್ತೆ.
ಕುಟ್ಟಿದ್ ಪೌಡರ್.
ಮಿಕ್ಸಿ ಹಾಕ್ತಾರೆ ಕಸ್ಟಮರ್.
ಹೌದಾ?
ಮಿಕ್ಸಿಯಾಗ ಹಾಕ್ತಾರೆ. ಸೊ ಅದನ್ನು ಸೋಸ್ಬೇಕು ಅದನ್ನು. ಮಿಕ್ಸಿ ಹಾಕಿ ಸೋಸ್ಕೊಂತ ಇಡಬೇಕು, ಅದು ತೆಗೆದಿಡಬೇಕು. ಆದರೆ ಭಾಳ ಬೇಗ ಕೆಡ್ತದೆ ಇದು. ಕೆಡ್ತದೆ. ಅದಕ್ಕೆ ಕೆಟ್ಟದ್ದನ್ನು ಬಳಸಕ್ಕೆ ಹೋಗ್ಬೇಡ. ಓಕೆನಾ? ಅದಕ್ಕೆ ಯಾರಿಗಾದರೂ ಬೀಜ ಬೇಕಾಗಿತ್ತಪ್ಪ ಅಂತಂದ್ರೆ ಇದನ್ನು ತಗೊಂಡು ಅದು ಮಂತ್ರಿಸ್ಕೊಂಡ ಒಯ್ಯಿರಿ. ಅದಕ್ಕೆ ಕೆಳಗಿಡಂಗಿಲ್ಲ. ಹಿಂಗೆ ಕೆಳಗಿಟ್ಟಿರಲೋ ಇದ್ರ ಶಕ್ತಿ ಹೋಗ್ಬಿಡ್ತದೆ ಅಷ್ಟೇ. ಅದನ್ನು ಒಂದು ಯಾವ್ದಾರ ಮ್ಯಾಗ ಗಂಟು ಕಟ್ಟಿ ಮ್ಯಾಗರ ಇಡ್ರಿ, ಮಾಡ್ದಾಗರ ಇಡ್ರಿ, ಹಂಗೆ ಇದು ಮಾಡಿರಿ. ಮತ್ತು ನಿಮಗೇನು ತೊಂದರೆ ಬಂದಾಗ ಇವನ್ನ ತೆಗೆದು ತೆಗೆದು ಬಳಸ್ಬೋದು. ಈವನ್ ಇದನ್ನು ಕೆಂಪರ್ವೆ ಕಟ್ಟಿ ಬಾಗಿಲು ಕಟ್ಟಿದ್ರು ನಡೀತೈತಿ, ಟ್ರೆಜರಾಗಿ ಇಟ್ಟರು ನಡೀತೈತಿ, ಅನೇಕ ಕೆಲಸ ಬರ್ತಾವೆ.
ಅಂಗಡಿ ಒಳಗೆ ಇಡ್ಬೋದಲ್ಲ ಸರ್?
ಅಂಗಡಿಯೊಳಗೆ ಟ್ರೆಜರಾಗಿ ಇಡ್ರಿ, ಅಂಗಡಿ ಬಾಗಿಲಿಗೆ ಕಟ್ರಿ. ಹೌದಾ? ಆದ್ರೆ ಮಂದಿ ಕಣ್ಣಿಗೆ ಬೀಳದಂಗೆ ಕಟ್ಬೇಕು ಇದನ್ನೆಲ್ಲ ಸ್ವಲ್ಪ. ಹೌದಾ? ಹಂಗೆ ಕಟ್ಟಿದ್ರಪ್ಪ ಅಂತಂದ್ರೆ ಇದು ಅಗೋಚರ ಒಂದು ಶಕ್ತಿ ನಿಮಗೆ ಹೆಲ್ಪ್ ಮಾಡ್ತದೆ ಆ್ಯಕ್ಚುಲಿ. ಮತ್ತು ಇವನ್ನ ಕೆಲವು ಇದು ಕೆಲವು ನಾ ಬರೇ ನೀರು ನೆನೆಹಾಕಿಟ್ಟ ನೀರು ಕುಡಿದ್ರೆ BP ಕಮ್ಮಿ ಆಗತ್ತಂದಲ್ಲ, ಅದು ಅಷ್ಟೇ ಅಲ್ಲ. ಇದನ್ನು ನೆನೆ ಹಾಕಿದ ನೀರು ಮರುದಿವ್ಸ ಮುಂಜಾನೆ ಸ್ವಲ್ಪ ಅರಿಶಿನ ಪುಡಿ ಇದನ್ನು ತೊಗೊಂಡು ಸ್ವಲ್ಪ ಮಿಕ್ಸ್ ಮಾಡಿ, ಅರಿಶಿನ ಪುಡಿ ಮತ್ತು ಚಕ್ಕೆ ಚೂರ್ಣ ಇದ್ರಾಗ ಇದ್ರ ನೀರಾಗ ಮಿಕ್ಸ್ ಮಾಡಿ ಹೊರಗಡೆ ಚಳಿ ಹೊಡಿಬೇಕು.
ಚಳೆ ಬಾಗಿಲು ಮುಂದೆ ಚಳೆ ಹೊಡಿತಿರಲ್ಲ, ಅಂಗಳದ ಚಳೆ ಹೊಡೀರಿ, ಭಾಳ ಅದ್ಭುತ ಆಗ್ತದೆ, ಭಾಳ ಅದ್ಭುತ.
ಬಾಕ್ಲಿ ಅಂಗಳದ ಅಂಗಳದ ಮುಂದೆ ಅಂಗಳದಾಗ.
ಸೊ ಚಳೆ ಹೊಡ್ಯಾಕೆ ಬಳಸ್ಬೋದು, ಹೌದಾ? ಮುಂದೆ ನಾನು ನೆಗೆಟಿವಿಟಿ ತೆಗಿಲಿಕ್ಕೆ ಕಾಲ್ದೋಣಿ ಒಳಗೆ ಹೇಳಿದ್ವಲ್ಲ, ಇದ್ರ ನೀರನ್ನು ಹಾಕ್ಬೋದು.
ಹ್ಞೂ ಸರ್, ಉಪ್ಪು.
ಗಂಗಾಜಲ ಅಥವಾ ಭದ್ರಾಕ್ಷಿ ಜಲ, ಭದ್ರಾಕ್ಷಿ ಜಲ, ಗಂಗಾಜಲ, ಉಪ್ಪು, ಕರ್ಪೂರ, ಅರಿಶಿನ ಪುಡಿ, ಚಕ್ಕೆ ಪುಡಿ, ಹೌದಾ? ಇದನ್ನು ಹಾಕಿಬಿಟ್ರಪ್ಪ ಅಂತಂದ್ರೆ ಅದು ಅತ್ಯಂತ ನೆಗೆಟಿವಿಟಿ ರಿಮೂವರ್ ಅವು, ಹೌದಾ? ನೆಗೆಟಿವಿಟಿ ರಿಮೂವರ್ ವಾಟರ್ ಅದು ಭಾಳ ಅದ್ಭುತ ಅದು. ಹಂಗೆ ಸಾಕು, ಇನ್ನೂ ಭಯಂಕರ ಅದ. ಆದರೆ ಸುಮ್ಮನೆ ಸಮಯ ಭಾಳ ಆಗತ್ತೆ, ವಿಡಿಯೋ ದೊಡ್ಡದಾಗತ್ತೆ ಅಂತ ತಿಳ್ಕೊಂಡು ಇಲ್ಲಿಗೆ ಬಳಸ್ತೀನಿ. ಇದನ್ನು ನಿಮ್ಗೆ ಇದ್ರ ಬಗ್ಗೆ ಅಂತೂ ಒಂದು ಸೂಕ್ತ ಮಾಹಿತಿ ಕೊಟ್ಟಿದ್ದೀನಿ. ನಿಮ್ಗೆ ಯಾರಿಗೆ ಇದನ್ನು ಬಳಸ್ಕೋಬೇಕನ್ಸುತ್ತೆ ನೀವು ಕಾಂಟ್ಯಾಕ್ಟ್ ಮಾಡಿರಿ, ಕಾಂಟ್ಯಾಕ್ಟ್ ಮಾಡಿ ತರಿಸ್ಕೊಂಡು ಇದನ್ನು ಬಳಸ್ಬೋದಾಗಿದೆ. ಒಳ್ಳೇದಾಗಲಿ ನಿಮಗೆ. ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ಬೋದು.
ಇಲ್ಲ, ಇದು ಅಮಾಸೆ ಟು ಅಮಾಸೆ ಏನು ಸರ್ ಕ್ಲಿಯರ್?
ಅಂದ್ರೆ 15 ದಿವಸ ಅಂತನ 15 ದಿವಸ.
ಅಮಾವಾಸ್ಯೆ ಟು ಅಮಾವಾಸ್ಯೆ ಅಂತಂದ್ರೆ ಇವತ್ತು ತೊಗೊಂಡ್ರಿ, ಅಮಾವಾಸ್ಯೆ ದಿವ್ಸ ತೊಗೊಂಡ್ರೆ ಶುರು ಮಾಡಿರಿ ಸಾಧನ.
ಹ್ಞೂ ಸರ್. ಹ್ಞೂ.
15 ದಿವ್ಸ, 15 ದಿವ್ಸ ಈ ಮಂತ್ರ ಬಳಸ್ಬೇಕು.
ಪೂಜೆ ಮಾಡ್ಕೊಂತ ಏನು ಸರ್?
ಅದ್ರ ಅದನ್ನ ಕೈ ಹಿಡ್ಕೊಂಡು ಆ ಗಂಟು, ಆ ಗಂಟು ಕೈ ಹಿಡ್ಕೊಂಡು
ಗಂಟೆ ಅಷ್ಟು ಸರ್, ನೀವು ಎಷ್ಟು ತಗೊಂಡಿರ್ತೋ ಅಷ್ಟೇ ಸರ್.
108 ಅಥವಾ 11 ಅಥವಾ 5 ಅದನ್ನ ಮಂತ್ರಿಸ್ಬೇಕು.
ಹಾಂ. ಹ್ಞೂ.
ಮಂತ್ರಿಸಿದ ಮೇಲೆ ಮುಂದೆ ಅದನ್ನ ಹುಣ್ಣಿಮೆ ಟು ಇದು ಅಮಾವಾಸ್ಯೆ ಟು ಹುಣ್ಣಿಮೆ ಮಂತ್ರಿಸ್ಬೇಕು, ಹುಣ್ಣಿಮೆ ಟು ಅಮಾವಾಸ್ಯೆ ಇಡಬೇಕು. ಆ 15 ದಿವಸ ಕೆಲಸ ಆಗ್ತದೆ ಆ್ಯಕ್ಚುಲಿ.
ಈಗ 15 ದಿನ ನಾವು ಮಂತ್ರ ಇದನ್ನ ಮಾಡೋದು ಸರ್.
15.
ಮಂತ್ರ ಹೇಳಿ ಇದು ಮುಂದೆ ಮುಗೀತದು.
ಹ್ಞೂ ಸರ್.
ಮುಂದೆ ಬರೀ ಮಂತ್ರ ಅನ್ನೋದು, ಮಂತ್ರ ಬರೀ ಇಮೇಜ್ ಮಾಡ್ಕೊಂಡು ಮಂತ್ರ ಅನ್ನೋದು ಮುಗೀತು.
ಅದನ್ನ ಮನ್ಯಾಗ ಎಲ್ಲಿ ಇಡ್ಬೇಕಪ್ಪ?
ಹೇಳ್ತಾರಲ್ಲ, ನಿಮ್ಮ ಬಾಗಿಲಿಗೆ ಕಟ್ಟಬಹುದು, ಟ್ರೆಜರಾಗಿ ಇಡಬಹುದು, ಏನು ನಿಮ್ಮ ಟ್ರೆಜರಿ,
ಹಾ.
ಡೈರೆಕ್ಟ್ ಸ್ನಾನಕ್ಕೆ ಬಳಸ್ಬೋದು.
ನಿಮ್ಮ ಇದು ನಿಮ್ಮ ಸೀರಿ ಪಾರಿ ಬೀರು ಇರ್ತಾವಲ್ಲ ಅಲ್ಲಿ ಇಡಬಹುದು. ನಿಮಗೆ ಎಲ್ಲೆಲ್ಲ ರಕ್ಷಣೆ ಬೇಕು ಅಲ್ಲಿ ಇಡಬಹುದು. 15 ದಿವಸ, 15 ದಿವಸ ಆದ್ಮೇಲೆ ಮತ್ತೆ 15 ದಿವಸ ಅದನ್ನ ಬಳಸ್ಬೋದು. ಮತ್ತೆ ಮಂತ್ರಿಸ್ಬೇಕು, ಯಾಕಂದ್ರೆ 15 ದಿವಸ ಅಷ್ಟೇ ಅದು ಶಕ್ತಿ.
ಮತ್ತೆ ತಿರುಗಿ ಹುಣಿಮೆ ಇದು ಮಾಡ್ತಾರೆ ಸರ್.
ಮತ್ತೆ ಅಮಾವಾಸ್ಯೆ ಇಟ್ಟು ಹುಣ್ಣಿಮೆ, ಮತ್ತೆ ಮಂತ್ರ ಅನ್ನೋದು, ಮತ್ತೆ 15 ದಿವಸ ಇಡೋದು.
ಹೇಳೋದು.
ಹುಣಿ ಬಿಟ್ಟು ಅಮಾಸೆ ಸರ್ ಅಷ್ಟೇ.
ಅಮಾವಾಸ್ಯೆ ಇಟ್ಟು ಹುಣ್ಣಿಮೆ, ಹುಣ್ಣಿಮೆ ಇಟ್ಟು ಅಮಾವಾಸ್ಯೆ ಇಡೋದು. ಏನ್
15 ದಿವಸ ಮಂತ್ರ ಹೇಳೋದು, 15 ದಿವಸ
15 ದಿವಸ ಮಂತ್ರ ಅನ್ನೋದು.
ಮಂತ್ರ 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 ಹೇಳಬೇಕು.
ಕೆಲಸ ಮಾಡಿಸ್ಕೊಳ್ಳೋದು ಹಂಗೆ.
ಏನ್
ಅವ ಮತ್ತೆ ಬ್ಯಾರೆ ಬೀಜ ತಗೋಬೇಕಲ್ಲ? ಇಲ್ಲ, ಅದೇ ಬೀಜ.
ಇಲ್ಲ.
ಇಲ್ಲ, ಅದೇ ಬೀಜವನ್ನ ಅಮಾವಾಸ್ಯೆ ಇಟ್ಟು ಹುಣ್ಣಿಮೆ ಬೀಜ ಮಂತ್ರಿಸ್ತೀರಿ, ಹುಣ್ಣಿಮೆ ಇಟ್ಟು ಅಮಾವಾಸ್ಯೆ ಇಡ್ತೀರಿ ಅಷ್ಟೇ.
ಅದ ಕಂಟಿನ್ಯೂ, ಅದ ಕಂಟಿನ್ಯೂ.
15 ದಿವಸ ಅಷ್ಟೇ ಇಡೋದಲ್ಲೇ. ಮತ್ತೆ ಕಡೆಗೆ ತೆಗಿತೀರಿ, ಮತ್ತೆ ಇಡ್ತೀರಿ, ಮತ್ತೆ ಕಡೆಗೆ ತೆಗಿತೀರಿ, ಮಂತ್ರಿಸ್ಬೇಕಲ್ಲ, ಅದು ಎನರ್ಜಿ ಕೊಟ್ಟು ಕೊಟ್ಟು ಇಡ್ತೀರಿ. ಅಮಾವಾಸ್ಯೆ ಟು ಹುಣ್ಣಿಮೆ, ಹುಣ್ಣಿಮೆ ಟು ಅಮಾವಾಸ್ಯೆ ಭಾಳ ಮುಖ್ಯ ಅದ.
15 ದಿನ ಇಡೋದು ಸರ್, 15 ದಿನ
ಪೂಜಾ ಒಳಗೆ
ಯಂತ್ರಿಸೋದು, ಮಂತ್ರಿಸೋದು ಅದು.
ಮಂತ್ರ ಹೊತ್ನಾಗ ಜಗಲಿ ಮೇಲೆ ದೇವ್ರ ಇಡ್ಬೇಕಂತ.
ಅದು ಇಟ್ಬೇಕು. ಉಳ್ಕಿದ ಟೈಮ್ ಮತ್ತೆ ಬಳಸ್ಬೇಕು ಅವನ್ನ.
ನಾವು ಗಲ್ಯಾಗಾರ ಇಡ್ಲಿ ಮನೆ
ಎಲ್ಲರ ಇಟ್ರಿ ಮತ್ತೆ ಅವ್ನು ತಗೋಬೇಕು, ಮತ್ತೆ ಮಂತ್ರಿಸ್ಬೇಕ್ರಿ. 15 ದಿವ್ಸ ಬೇಕು. ಏನಪ್ಪ ಅಂತಂದ್ರೆ ಎನರ್ಜಿ ಮಾಡಿ ಇದು ಚಾರ್ಜ್ ಏನ USB ನಾವು ಚಾರ್ಜ್ ಮಾಡ್ತೀವಿ, ಇದಾಗ್ತದೆ ಅದು.
ರಿಚಾರ್ಜ್. ರಿಚಾರ್ಜ್. ರಿಚಾರ್ಜ್.
ಅದು ಕ್ಲಿಯರ್ ಆಗ್ತದೆ. ಏನದು ಡಿಸ್ಚಾರ್ಜ್ ಆಗ್ತದೆ. ಚಾರ್ಜ್ ಡಿಸ್ಚಾರ್ಜ್ ಇದು 15 ಚಾರ್ಜಿಂಗ್ ಮಾಡೋದು, 15 ಡಿಸ್ಚಾರ್ಜ್ ಆಗ್ತದೆ, ಮತ್ತು 15 ಚಾರ್ಜ್ ಮಾಡೋದು ಇದಾಗುತ್ತೆ. ಮುಂದೆ ಪರ್ಮನೆಂಟ್ಲಿ ಮಾಡುವಂಗ ಮತ್ತೆ ಬ್ಯಾರೆ ಮಂತ್ರ ಅದ.
ಹ್ಮ್.
ಇದನ್ನ ನಿಮ್ಗೆ 15 ಏನ್ರಿ ಅಂತಂದ್ರೆ ಅದಕ್ಕೊಂದು ಬ್ಯಾರೆ ಮಂತ್ರ ಅದ. ಆ ಮಂತ್ರ ಸಿದ್ಧಿ ಮಾಡ್ಕೊಂಡು ಇಟ್ರಪ್ಪ ಅಂತಂದ್ರೆ ನೀವು ಒಂದು ತಿಂಗಳಗಟ್ಲೆ ಇಡ್ಬೋದು, 6 ತಿಂಗಳ ಇಡ್ಬೋದು. ಬಟ್ ಯಾವಾಗ ಅದು ಸ್ವಲ್ಪ
ನಮ್ಗೆ ಪವರ್
ಕೆಡ್ತಾವ ತೆಗೆದ್ಬಿಡ್ಬೋದು ಅಷ್ಟೇ. ಅದು ಚೆಕ್ ಮಾಡ್ಕೊಂತಿರ್ಬೇಕಷ್ಟೆ. ಸೊ ಈ ವಿವರಣೆಯೊಂದಿಗೆ ಈ ಕ್ಲಾಸನ್ನು ಮುಗಿಸ್ತೀನಿ. ಬಹುಶಃ ನಿಮಗೆ ಏನು ಕನ್ಫ್ಯೂಷನ್ ಇಲ್ಲ ಅನ್ಸುತ್ತೆ. ಏನು ಕನ್ಫ್ಯೂಷನ್ ಐತನ?
ಇಲ್ಲ ಸರ್, ಅದು ಡೌಟ್ ಇತ್ತು ಸರ್, ಕೇಳಿದೆ ಸರ್.
ಕ್ಲಿಯರ್ ಆಗ್ತದಲ್ಲ?
ಹ್ಞೂ ಸರ್, ಹ್ಞೂ.
ಒಂದೇದ್ದು 21 ವರ್ಷ ಗಿಡ ಇರ್ಬೇಕದು, ಅದು ಒಳಗಿನ ಗಿಡ.
ಎಲ್ಲಿ ಸಿಕ್ಕರು ನೀವು ಇಲ್ಲೇ
ಅದಕ್ಕೆ ಹೇಳ್ತೇನೆ
ಸಿಗ್ತಾವ್ರಿ.
ನಿಮ್ಮ.
ನಮಗೆ ನೆನಪೈತಿ ಇಲ್ಲೇ ನಾನ ಹಚ್ಚಿದ್ದದ,
ಹಾ, ಹೌದತ್ತು
ಅಂದ್ರೆ
ಹೌದಾ?
ಹೌದು.
ಎಷ್ಟು ಈ 30 ವರ್ಷ ಗಿಡ ಹಚ್ಚಿದ.
ಹ್ಮ್.
ಹೀಗಾಗಿ ಅದು ಬಳಸಾಕ್ ಬರ್ತಾವ. ಮತ್ತೆ ಹೇಳ್ತಿಲ್ಲ, ಬಿದ್ದದ್ದು ಕಾಯಿಯೊಳಗ ಹರಿಬಾರ್ದು ಒಟ್ಟ, ಇದನ್ನ ಒಟ್ಟ ಹರಿಬಾರ್ದು, ತಾನಾಗ್ಲೇ ಬೀಳ್ಬೇಕು.
ಕೆಳಗಡೆ.
ತಾನಾಗ್ಲೇ ಬಿದ್ದಿದ್ರೆ ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡು ಸ್ವಚ್ಛ ತೊಳಿಬೇಕು. ಸ್ವಚ್ಛ ತೊಳೆದು ಪೂಜೆ ಮಾಡಿ ನಮ್ಮ ಕಡೆ ತೊಗೊಂಬರ್ಬೇಕು. ನಾವು ಮಂತ್ರಿಸ್ತೀವಿ, ಆಮೇಲೆ ನೀವು ಆ ಮಂತ್ರವನ್ನು ತೊಗೊಂಡು ಇಷ್ಟೇ. ಮಂತ್ರಿಸಿದಾಗ ಮಾತ್ರ ಅದ್ರದ್ದು ಪರಿಣಾಮ, ಇಲ್ಲಿಗಾದ್ರೆ ಇಲ್ಲ ಪಾವನ. ಯಾಕಂದ್ರೆ ಕ್ಯಾಚ್ ಮಾಡ್ಬಿಡ್ತದ ಅದು. ಏನು ಮಂತ್ರಿಸ್ತೀವಿ ಈಗ ಅದಕ್ಕೆ ವಶೀಕರಣ ಮಂತ್ರ ಹೇಳ್ರಿ, ವಶೀಕರಣ ಹಿಡ್ಕೊಂತದ್ದು. ಯಾರನ್ನೋ ನಿಮಗೆ ಗಂಡ ಹೆಂಡತಿನ, ಹೆಂಡತಿ ಒಂದು ಗಂಡಗ, ಅಥವಾ ಪ್ರಿಯರು ಪ್ರಿಯತಮೆಯನ್ನ, ಪ್ರಿಯತಮೆ ಪ್ರಿಯಳನ್ನ, ಅಥವಾ ನಿಮ್ಮ ಮಕ್ಕಳನ್ನ ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೋಬೇಕಂದ್ರೆ ಆಕರ್ಷಣೆ ಮಾಡ್ತತಿದ್ರು. ಆ ಮಂತ್ರಗಳು ಬೇರೆ,
ಅವ್ರಿಗೇನ್ ನಷ್ಟ ಅಲ್ಲ, ಅವ್ರಿಗೆ ವಶೀಕರಣ ಅಲ್ಲ, ಅವ್ರಿಗೆ ನಷ್ಟ ಆಗಲ್ಲ.
ನಷ್ಟ ಎಲ್ಲಾಗತ್ತಮ್ಮ. ನಿನ್ನ ಮಗಳು ನನ್ನ ಕಡೆ ಈಗ ಬರೀ ನಿನ್ನ ಕಂಡ್ರೆ ಅಸಡ್ಡಾಳ್ ಮಾಡ್ತೈತ ಆಕೆ,
ಅಲ್ಲ, ಅವ್ರಿಗೆ ಮೈಂಡ್ಗೆ ಏನಾರ ಮತ್ತೆ ಎಫೆಕ್ಟ್ ಆಗುತ್ತೆ.
ಏ
ಏನೇನಾಗುದಿಲ್ಲಮ್ಮ. ಪ್ರೀತಿ ಜಾಸ್ತಿ ಆಗುತ್ತೆ ನಿಮ್ಮ ಬಗ್ಗೆ. ಬರೀ ಕರ್ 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 ಒದರ್ಯಾಡ್ ನಿಮ್ಮನ್ನು ಬೈತಾರ, ಇದು ಮಾಡ್ತಾರ. ಕೆಲ ಮಂದಿ ಮಕ್ಕಳು ತಾಯಿ ಹೊಡಿತಿರ್ತಾರ ಸುಮ್ ಸುಮ್ಮನೆ.
ಈಗ ಅಲ್ಲ ಸರ್, ಈಗ ಹೊಸ ಮಂದಿ ಈಗ ಮಕ್ಕಳು ಸರ್, ಈಗ ತಂದೆ ತಾಯಿಗಿಂತ ಅಜ್ಜ ಅಮ್ಮನ ಮೇಲೆ ಪ್ರೀತಿ ಭಾಳ ಇರ್ತದೆ.
ಅದೇ.
ಅವ್ರ ಇವ್ರ ಪಾಪ ತಂದೆ ತಾಯಿಗಳು ಸ್ವಲ್ಪ ಇದಾಗಿರ್ತಾರಲ್ಲ, ಹಂಗಾಗಿ ಸ್ವಲ್ಪ ಎಲ್ಲ ಪಾಪ ಪ್ರೀತಿ ಬರ್ತದೆ.
ಇದೇ ಆಗಿರ್ತಲ್ಲ ಅಂತ ಮಾಡಿದ್ರೆ ಬರ್ತದೆ, ಇದಾಗ್ತದೆ. ಸಂಕಲ್ಪ ಮಾಡ್ಕೊಳ್ಳೋದ ನಿಮಗೆ ಒಂದು ಕಟ್ಕೊಳ್ಳೋ, ಒಂದು ಇಟ್ಕೊಂಡ್ರಿ, ಅವಾಗ ಒಂದ್ ಇಟ್ಕೊಂಡ್ರೆ ನಡೀತೈತೆ. ಅದು ಮಜೆ ಬೇರೆ ಇದ್ರ ಹಚ್ಕೊಳ್ರಿ, ಒಂದು ಭದ್ರಾಕ್ಷಿ ಇಟ್ಕೊಂಡ್ಬಿಡ್ರಿ ನೋಡ್ರಿ, ಬೇಕಾದ್ರೆ ವಜೆ ನಿಮ್ಮ ಬಗ್ಗೆ ಪ್ರೀತಿ ಬರ್ತದೆ, ಮತ್ತೇನಿಲ್ಲ. ಆ ಕೆಲವು ಮಂದಿ ದುರುಪಯೋಗ ಮಾಡ್ಕೊಂತಾರೆ, ಸುಮ್ಮನೆ ಯಾರಿಗೋ ಇದನ್ನ ಮಾಡಿ ಅದನ್ನ ಆಕರ್ಷಣೆ ಮಾಡ್ಕೊಂತಾರೆ, ವಶೀಕರಣ ಮಾಡ್ಕೊಂತಾರೆ.
ಅದೇ.
ಅಂಥೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ನಾವು ಅದನ್ನ ಹೇಳೋದು ಇಲ್ಲ. ಏನಿದ್ದಿದ್ದು ತಂದೆ ತಾಯಿ ಮಕ್ಕಳು, ಹೌದಾ, ಗಂಡ ಹೆಂಡತಿ, ಇಷ್ಟೇ, ಹೌದಾ?
ಪ್ರೀತಿ, ಗಂಡ ಹೆಂಡತಿ, ತಂದೆ
ಮತ್ತು ಯಾರು ನಿಮ್ಮನ್ನ ವೈರಿಗಳು ಅಂತ ನೀವು ಟ್ರೀಟ್ ಮಾಡ್ತಿರಲ್ಲ, ಅವ್ರಿಗೆ ಬೇಕಾದ್ರೆ ನೋಡ್ರಿ, ಬೇಕಾದ್ರೆ ಅವ್ರಿಗೆ ಏನೋ ಒಂದು ಕೆಟ್ಟದ್ ಮಾಡಕ್ ಹೋಗ್ಬೇಡ್ರಿ, ಅವರಾಗ್ಲೇ ನಿಮಗೆ ಪ್ರೀತಿಯಿಂದ ಕಾಣುವಂಗ ಇದು ಮಾಡ್ತದೆ. ಚಲೋ ಅಲ್ಲ? ನಾವು ಅವ್ರಿಗೆ ಕೆಟ್ಟದ್ ಬಯಸೋಕ್ಕಿಂತ ನಮ್ಮ ಬಗ್ಗೆ ಪ್ರೀತಿಯಿಂದ ನಮ್ಮನ್ನ ಕಂಡ್ರೆ ಅದು ಒಂದು ಏನೋ ವ್ಯರ್ಥ, ನಾವು
ನಾನು ಅದೇ
ಕರುಣೆ.
ದ್ವೇಷ ಬಿಟ್ಟು ಪ್ರೀತಿಯಿಂದ ಬಿದ್ರಪ್ಪ ಅದು ಚಲೋ ಅಲ್ಲ.
ಪ್ರೀತಿಯಿಂದ ಇರ್ಬೇಕು.
ಹಂಗ ಇದು ಕೆಲಸ ಮಾಡ್ತದ. ಬಟ್ ನೀವು ಅದನ್ನ ಹೆಂಗೆ ತಗೊಂತೀರಿ, ಹೆಂಗ ಅದು ನೀವು ಅದನ್ನ ಟ್ರೀಟ್ ಮಾಡ್ತೀರಿ, ಅದ್ರ ಮೇಲೆ ಡಿಪೆಂಡ್ ಅದು. ಸಾಕು.
ಸೊ ಇಷ್ಟು ರೀತಿಯಿಂದ ಇದನ್ನು ಬಳಸ್ಬೋದಾಗಿದೆ ಥೆರಪಿಟಿಕಲಿ ಮತ್ತು ಅನೇಕ ನಿಮ್ಮ ತೊಂದರೆಗಳು. ಇದು ಒಂದ ಅಲ್ಲ, ಅನೇಕ ಅನೇಕ ಹೇಳ್ತಿಲ್ಲ, ವ್ಯವಹಾರಕ್ಕೆ ಬರ್ತದ, ವಶೀಕರಣಕ್ಕೆ ಬರ್ತದ, ಪ್ರೀತಿ ಹೆಚ್ಚಾಗ್ಲಿಕ್ಕೆ ಬರ್ತದ, ಈವನ್ ಕಳೆದು ಹೋದ ಸಾಮಾನುಗಳು ಸಿಗುವಂಗೆ ಮಾಡ್ತದೆ ಇದು. ಎಷ್ಟೋ ನಿಮ್ಗೆ ಕಳೆದು ಹೋಗಿರ್ತಾವ, ಹೌದಾ? ಅದಕ್ಕೆ ಮಂತ್ರ ಬೇರೆ ಬರ್ತಾವ. ಅಂದ್ರೆ ಇದು ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಆ ಮಂತ್ರನ ಹೇಳಿದಾಗ ಕ್ಯಾಚ್ ಮಾಡುತ್ತೆ, ನೀವು ಇಟ್ಟರೆ ಸಾಕು, ಅದು ಕೆಲಸ ಆಗ್ತಿರ್ತದೆ ಅದು. ಹೌದಾ? ಕೊಟ್ಟ ಸಾಮಾನ್ಯ ಮತ್ತು ಕೊಟ್ಟ ಸಾಲ ಬರೋದು, ಇಂಥವು ನೂರಾರು ಕೆಲಸಕ್ಕೆ ಬರ್ತವೆ. ಆದ್ರೆ ಭಾಳ ಅದ್ಭುತ ಅದ. ಬಟ್ ಇದು ಯಾರ್ಯಾರು ಗೊತ್ತಿಲ್ಲ, ಯಾರ್ಯಾರು ಗೊತ್ತಿಲ್ಲ. ಇದು ನಿಮಗೆ ಗೊತ್ತಿದ್ದೀನ?
ಇಲ್ಲ.
ನೋಡ್ರಿ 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 ಇದನ್ನ
ರುದ್ರಾಕ್ಷಿ ಫಸ್ಟ್ ಟೈಮ್ ಕೇಳಾಕತ್ತೀನಿ ಗುರೂಜಿ ನಾನು. ಅಲ್ಲ, ಹೆಸರು ಫಸ್ಟ್ ಟೈಮ್ ಕೇಳಾಕತ್ತೀನಿ ನಾನು.
ರುದ್ರಾಕ್ಷಿ.
ನೋಡ್ರಿ ನೋಡ್ರಿ ಇದನ್ನ
ನೋಡೇ ಇಲ್ರಿ.
ರುದ್ರಾಕ್ಷಿ ನೋಡಿ ಅವ್ ನೋಡಿವಪ್ಪ.
ಈ ರುದ್ರಾಕ್ಷಿ
ನೋಡಿ ಅಮ್ಮ ಇದನ್ನ
ಗಿಡ ಹ್ಞೂ ಫಾರೆಸ್ಟ್ನಾಗ ಅಲ್ಲೇ ಅದ.
ನೋಡಿ ಅಮ್ಮ.
ಹ್ಞೂನಪ್ಪ.
ಸೊ ಫಾರೆಸ್ಟ್ ನೋಡಿರಪ್ಪ ಹೇಳ್ತಿರಲ್ಲ, ಹಾಂ ಹಾಂ ಅದ್ರಾಗ ಅದಾವ.
ಊರ್ ಮುಂದೆ ಐತೆ ಫಾರೆಸ್ಟ್, ಅದ್ರಾಗ ಅದ. ಹ್ಞೂ.
ಇದು ಮತ್ತು ಇದಕ್ಕೆ ವಿಚಿತ್ರ ಅಂದ್ರೆ ಇನ್ನೂ ಒಂದು, ನೀನು ಫಾರೆಸ್ಟ್ನ ನೋಡಿ ಅಂದಿಲ್ಲ,
ನಾ ಫಸ್ಟ್ ಟೈಮ್ ಹೆಸರು ಕೇಳಾಕತ್ತೀನಿ ಅಷ್ಟೇ.
ನಾನು ರುದ್ರಾಕ್ಷಿ ಅಂತ ತಿಳ್ಕೊಂಡಿನಪ್ಪ.
ಇದನ್ನ ಇದ್ರದ್ದು ಇದ್ರ ಎಲೆ ಭಾಳ ಚಂದ ಇರ್ತಾವ. ಮತ್ತು ಇದಕ್ಕೆ ನೀರೇ ಬೇಕಾಗಿಲ್ಲ. ಇದಕ್ಕೆ ನೀರು ಕೇಳಲಾರ್ದೆ ಹೆಚ್ಚು ಬೆಳಿತಾವ. ಎಷ್ಟು ಕಡಿದ್ರೆ ಅಷ್ಟು ದೊಡ್ಡ ಬೆಳಿತಾವ, ಎಷ್ಟು ಕಡಿದ್ರೆ ಅಷ್ಟು ಎತ್ತರ ಬೆಳಿತಾವ. ಕಡ್ದಷ್ಟು ಕಡ್ದಷ್ಟು ರಕ್ತ ಬೀಜ ಸುರಿದಂಗೆ ಇದು, ರಕ್ತ ಬೀಜ ಸುರಿದಂಗೆ ಮತ್ತೆ ಬೆಳಿತಾವು, ಮತ್ತೆ ಕಡ್ರಿ ಮತ್ತೆ ಬೆಳಿತಾವು.
ಸ್ಟ್ರಾಂಗ್ ಕಡ್ದಂಗೆಲ್ಲ ಊರು.
ಕಡ್ದಂಗೆಲ್ಲ ಮುಂದೆ ಇದ್ರದ್ದು ಹೂವು ಹಾಕ್ತಾವು, ಹೂವು ಹಾಕಾವು. ಹಕ್ಕಿಗಳು ಭಯಂಕರ ಆಸಕ್ತಿ ಇದ್ರ ಮ್ಯಾಗ. ಮತ್ತು ನೋಡ್ಬೇಕಾರೆ ನಾ ಹೇಳಿದ್ನಲ್ಲ, ಕೆಂಬೂತ, ಕೆಂಬೂತ, ಗರುಡ, ಬೆಳವುಲ, ಹೌದಾ?
ಹ್ಮ್.
ಅದು ಗಿಳಿಗಳು, ಇವನ್ ಹೆಚ್ಚು ಇದ್ರದ್ದು ಇದನ್ನ ತಿಂತಾವ.
ಪವರ್, ಅದಕ್ಕೆ ಪವರ್.
ಅದಕ್ಕೆ ಅವ್ದು ಹೆಚ್ಚು ಪವರ್ ಬರ್ತಾವ.
ಹೌದು.
ಕೆಂಬೂತ ಇದನ್ನ ಇದ್ರ ಗಿಡದ ಹೂವುಗಳನ್ನು ತಿನ್ನೋದ್ರಿಂದ ಅದಕ್ಕೆ ಒಂದು ಅದ್ಭುತ ಶಕ್ತಿ ಬರ್ತದೆ.
ಅದಕ್ಕೆ ಕೈ ಮುಗಿತಾರೆ ಇದಕ್ಕೆ.
ಅದಕ್ಕೆ ಶಕ್ತಿ ಬರ್ತದೆ. ಇವನ ಕಾಗೆ ಸಹಿತ, ನಿಮಗೆ ಕಾಗೆ ಬಗ್ಗೆ ಗೊತ್ತಿಲ್ಲ, ಕಾಗೆಯೊಳಗೆ ಅಪರಂಪಾರ ಶಕ್ತಿ ಇರ್ತದೆ. ನಾವು ಅದನ್ನು ಯಮನ ಸ್ವರೂಪ ಅಂತ ತಿಳ್ಕೊಂತೀವಿ ನಾವು ಅದನ್ನ. ಕಾಗೆಯೊಳಗೆ ಅತ್ಯಂತ ಶಕ್ತಿ ಅದು. ಬಟ್ ನಾವು ಅದನ್ನ ಕಂಡ್ರೆ ಹೆದರಿಕೆ. ಕಾಗೆ ಕಾ ಕಾ ಅಂತ ಕರೆದ ಒಂದು ಸಂಕೇತ, ಕಾಗೆ ಇದ್ರ ಮ್ಯಾಗ ಬಂದು ಕುಂತಿರೋ ಒಂದು ಸಂಕೇತ.
ಮನ್ಯಾಗ ಬರ್ಬಾರ್ದು ಅಂತಾರಲ್ಲಪ್ಪ.
ಅಯ್ಯೋ, ಮನ್ಯಾಗ ಬಂದ್ರಂತೂ ಯಮ ಬಂದು ಒಳಗೆ ಹೋದ ಅಂತಾರಂತ.
ಹೌದಾ ಯಪ್ಪ? ಕಾಕಿ ಒಕ್ಕ ಅಂತಾರಲ್ಲಪ್ಪ ಮನ್ಯಾಗ.
ಅದಕ್ಕೆ ಕೆಲ ಮಂದಿ ಕಾಗೆ ಕೊಂದು ಅದನ್ನ ತಮ್ಮ ಮನ್ಯಾಗ ಹಿಡಿತಾರೆ.
ಹೌದು ಸರ್,
ಏ,
ಪ್ರಾಣಿ ಹಿಂಸೆ, ಪಕ್ಷಿ ಹಿಂಸೆ ಮಾಡ್ಬಾರ್ದು, ತಪ್ಪಾಗಿ.
ಮಾಡಬಾರ್ದು
ಅದಕ್ಕೆ ಪರಿಹಾರ ಅದ.
ಅದು ಮನ್ಯಾಗ ಬಂದಿದ್ದ ಹೊರಗ್
ಅದಕ್ಕೆ
ಅದು.
ಬಿಡ್ಬಾರ್ದಂತ.
ಕಾಗೆ ಬಂದು ಹೋದ್ರಪ್ಪ ಅಂತಂದ್ರ ಭಯಂಕರದ ಅಪಶಕುನ ಕರೆ.
ಹ್ಞೂ.
ಅದಕ್ಕೆ ಪರಿಹಾರ ಅದು, ಪರಿಹಾರ ಅದು, ಅದನ್ನ ಮಾಡ್ಕೋಬೇಕು.
ಹಂದಿ ಹೋದ್ರೆ ಅಲ್ಲೇ ಊರ್ ಬಿಡ್ತಾರೆ. ನೋಡಿ ಕಣ್ಣಾರೆ ನೋಡಿ ಜನ ಅವ ಕದ ಹಾಕಿ ಅವ್ರು ಇವ್ರು ಒಂದು ಗುದ್ದಲ ಹೊಡ್ದಾರ.
ಹಂದಿ ಬಂದ್ರ ಕಾಗೆ ಬಂದ್ರ ಹೌದೌದೌದು, ಹಂದಿ ಮನ್ಯಾಗ ಬಂತಿಲ್ಲ ಇದು.
ಹಾ, ಅದು ತಲಬಾಕ್ಲೆ ಓಡಿ ಬಿಟ್ಟಾರಪ್ಪ.
ಹೌದು, ಜೀವಂತ ಜೀವಂತ ಉಳಿತಾರ,
ಭಯಪ್ಪ ನಾನಿದ್ರ ಜೀವಂತ
ನಾ ಕಣ್ಣ ಕಂಡ್ರೆ.
ಸಾಯಿ ಬಿಡೋದಿಲ್ಲ ಅದನ್ನ.
ಹೋಯ್ದ್ರಪ್ಪ.
ಕಣ್ಣಾರೆ ನೋಡ್ಯಾನ ಸರ್ ನಾನು.
ಸಾಯಿ ಹೊಡೆದಿಲ್ಲ
ಜೀವಂತ ಹೋಗ್ಬಿಡ್ರ ನಾನು ನೋಡಿ ಸರ್.
ಹೌದಾ ಇಲ್ಲ?
ಅಲ್ಲಪ್ಪ, ಅದ್ರ ಜೀವ ಎಷ್ಟು ಮರ ಮರ ಅಂತೈತೆಪ್ಪ, ಅದ್ರ ನಮಗ್ ತಟ್ಟುತ್ತಿಲ್ಲಪ್ಪ.
ಇಲ್ಲ, ಅದು ಪರಿಹಾರ ಬೇರೆ ಥರದ್ದು. ಆದ್ರೆ ಕೆಲವು ಮಂದಿ ಬುದ್ಧಿಗೇಡಿಗಳು ಹಂಗೆ ಮಾಡಕ್ ಹೋಗ್ತಾರೆ. ಹಂಗೆ ಮಾಡಬಾರ್ದು. ಹೌದಾ? ನಿಮ್ಮ ಮನೆಯೊಳಗ ಅದು ಇದು ಮಾಡಿದ್ರೆ ಅದ್ರದ್ದು ಎಷ್ಟು ತಪ್ಪು ತರ್ತದೆ ಗೊತ್ತದ?
ಅನ್ನ ಅಂತೀನಪ್ಪ.
ಹಿಂಸೆ ಆದಾಗ ಅದು ಅಪಾಪ ಅನ್ನುತ್ತಲ್ಲ ಗುರೂಜಿ. ಅದು ಹಿಂಸೆ ಮಾಡಿ ಸಾಯಿಸಿದಾಗ ಅಪಾಪ ಅನ್ನುತ್ತ ಅದು.
ಪರಿಹಾರ.
ಪಾಪ.
ಕೆಟ್ಟದಾಗಲಿ ಬೇಕಾದ್ರೆ, ಬಟ್ ಅದಕ್ಕೆ ಪಾಪ ಮಾಡಬಾರ್ದು.
ನಮ್
ಅದು ಪರಿಹಾರದ ಅದನ್ನ ಮಾಡ್ಕೊಳ್ಳಿ.
ಜನ ಇದಾಗ್ಬಿಡುತ್ತೆ ಸರ್, ಅವ್ರು ಅಲ್ಲ ಅಡ್ಜಸ್ಟ್ ಆಗ್ಬಿಟ್ರು ಅದಕ್ಕೆ.
ಅದು ಗೊತ್ತಿಲ್ಲ ಅದಕ್ಕೆ.
ಅದು ಒಂದ ಗೊತ್ತು, ಅದು ಒಂದ ಮಾಡ್ತಾರೆ ಅಷ್ಟೇ.
ಈಗ ಅದನ್ನ ಕೊಲ್ಲಿದ್ರೆ ಏನ್ ಬರ್ತೇಪ್ಪ ನಿನಗ?
ಹೌದು.
ಒಳಗೆ ಏನದಷ್ಟೇ ಗೊತ್ತೈತೆ, ಅದಷ್ಟೇ ಮಾಡ್ಬಿಡೋದು ಅದನ್ನ.
ಒಳ್ಳೇದು. ಇದು ಎಷ್ಟು ಮಾಹಿತಿ ಅದ, ಇನ್ನು ಬಹಳದ. ಒಂದು ತಾಸಲ್ಲ, 2 ತಾಸಲ್ಲ, 3 ತಾಸುಗಟ್ಟಲೆ ಇದ್ರ ಉಪಯೋಗ ಹೇಳ್ಕೊಂತ ಕೂಡ್ಬೋದು ನಾನು. ಭಾಳದ ನಾನಾ ಈಗ ಗೊತ್ತಿದ್ರು ಸಹಿತ ನಾನು ನಿರ್ಲಕ್ಷ್ಯ ಮಾಡಿದ್ದೀನಿ. ಯಾಕೆ ಯಾರಿಗೂ ಹೇಳ್ತಿಲ್ಲ ಇದುವರೆಗೂ. ಆದರೆ ಕೆಲ ಮಂದಿ ಇಂಥವ್ರಿಗೆ ಈ ಇದಕ್ಕೆ ಕೆಲವೊಂದು ಕೊಟ್ಟಿನಿ ಕರೆ, ಆದ್ರೆ ಬಟ್ ನಾನೇ ಹೆಚ್ಚು ಪ್ರಚಾರ ಮಾಡ್ತಿಲ್ಲ.
ಅನುಕೂಲ
ಈಗ ಅನಿವಾರ್ಯ ನಿಮಗೆ ಹೇಳ್ಬೇಕಂತ ತಿಳ್ಕೊಂಡು ಇದನ್ನು ತೋರಿಸಿದ್ದೀನಿ. ನೀವು ಇದನ್ನು ಹೇಗೆ ತಗೋತೀರೋ ನಿಮಗೆ ಬಿಟ್ಟುಕೊಟ್ಟದ್ದಾಗಿದೆ. ಭಾಳ ಅದ್ಭುತ ಶಕ್ತಿ ಅದ. ಈ ಗಿಡದ ಮಹಿಮಾ ಗೊತ್ತಿಲ್ಲ ನಿಮಗೆ. ಇದಕ್ಕೆ ನೀರೇ ಬೇಕಾಗಿಲ್ರಿ. ಒಮ್ಮೆ ಹತ್ತಿ 21 ವರ್ಷ ಆತಿಲ್ಲೋ, ನೀವು ನೀರೇ ಹಾಕ್ಬೇಡ್ರಿ ಅದಕ್ಕೆ. ನೀರೇ ಹಾಕ್ಬೇಡ್ರಿ, ಒಟ್ಟ ಒಣಗುದಿಲ್ಲ ಇದಕ್ಕೆ. ಇದು ಚಿರಂಜೀವಿ, ಇದು ಭಾಳ ವರ್ಷ ಬರ್ತದೆ. ಇದು ಕಡ್ದಷ್ಟು ಬೆಳಿತೈತಿ, ಕಡ್ದಷ್ಟು ಬೆಳಿತೈತಿ, ಕಡ್ದಷ್ಟು ಬೆಳಿತೈತಿ ಇದು. ಮತ್ತು ಇದು ಮತ್ತೆ ಅಗಲ ಕುಂತ ಹೋಗ್ತದೆ. ಬೀಜ ಬೀಳ್ತಾವ, ಮತ್ತೆ ಹೇಳ್ತಾವ, ಬೀಜ ಬೀಳ್ತಾವ. ಹೇಳ್ತಿಲ್ಲ, ರಕ್ತ ಬೀಜ ಸುರಿದ್ದಾಗ ಅಂತ ತಿಳ್ಕೊಂಡು ಒಂದು ಕಡಿದ್ರ, ಅವನ ತಲೆ ಕಡಿದ್ರಪ್ಪ ಅಂದ್ರೆ ರಕ್ತ ಬೆಕ್ಕ ಬಿತ್ತಲ್ಲ ಹಂಗ ಹಂಗಿದು.
ರಕ್ತ ಚೆಲ್ದಂಗೆಲ್ಲ.
ಅಷ್ಟು ಶಕ್ತಿ ಅದ ಇದು. ಕಡ್ದಷ್ಟು ಬೆಳೆದಿದೆ, ಕಡ್ದಷ್ಟು ಬೆಳೆದೈತಿ.
ಬಿತ್ತಿ ಅಂಗಡಿ, ಪಂಕ್ತಿ ಅಂಗಡಿ ತಗೊಬಾರ್ದು ಸರ್. ಯಾವಾಗನ ಇದು ಮಾಡ್ತಾರಲ್ಲ ಸರ್.
ಅದು ಎಷ್ಟು ದಿವಸದ ಹೆಂಗೆ ಅವರೆಲ್ಲ ತಂದಿಡ್ತಾರೆ.
ಗೊತ್ತಾಗಲ್ಲ. ಅವ್ರವ್ರ ವ್ಯಾಪಾರ.
ಹೌದಾ? ಹಿಂಗಾಗಿ ನಿಮ್ಗೇನಾಗುತ್ತೆ, ನಾವು ತೊಗೊಂಡಿವಿ, ಏನೋ ಪ್ರಯೋಜನ ಆಗಿಲ್ಲ ಅಂತ.
ನೀವು ಇಲ್ಲಿ ಇರ್ತಾವಲ್ಲ ಸರ್.
ಸೊ ಇಷ್ಟು ಹೇಳಿ, ಈ ಬಜೆ ಬೇರನ್ನು ಬಳಸಿ.
ಆಶ್ರಮದಲ್ಲಿ.
ಇವೇನದ ರೊಕ್ಕ ಒಂದು 10 ರೂಪಾಯಿದಾಗ ನಾಲ್ಕು ಬರ್ತಾವೆ. ಏಟ್ ರೊಕ್ಕ ಇಲ್ಲ, ಇದು ಇಲ್ಲ. ಈಗ ಅದಕ್ಕೇನು ಅವನ್ನೆಲ್ಲ ಬಳಸ್ಕೊಂಡು ನಿಮ್ಮ ಕಷ್ಟಗಳನ್ನು, ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊರಿ ಅಂತ ಹೇಳಿ ಇವತ್ತು ಇದು ಕೊನೆಯ ಕ್ಲಾಸ್. ಇನ್ನು ನಾಳೆಯಿಂದ ಗುರುಗಳ ಇದು ಕ್ಲಾಸ್ ಇರೋದಿಲ್ಲ. ಮತ್ತು ನೆಕ್ಸ್ಟ್ ಬ್ಯಾಚಿಗೆ ಮಿನಿಮಮ್ 5 ಮಂದಿಗಿಂತ ಹೆಚ್ಚಾದ್ರಷ್ಟ. ಯಾಕೆ ಉದುರ್ಕೋಬೇಕಾಗ್ತದೆ? ಒಂದು 4 ಮಂದಿ ಹೆಚ್ಚು ಅನುಕೂಲ ಆಗುವಂತ ಇತ್ತಪ್ಪ ಅಂತಂದ್ರೆ ಇಬ್ಬರಿಗೆ, 3 ಮಂದಿಗೆ, ಒಂದು ಸಾವಿರಾರು ಮಂದಿಗೆ ಹೇಳ್ದವ ನಾನು, ಸಾವಿರಾರು ಮಂದಿಗೆ.
ಜಾಸ್ತಿ ಜನ ಇದ್ದಷ್ಟು ಒಳ್ಳೇದು.
ಈಗ ಒಬ್ರು ಇಬ್ರಿಗೆ ಹೇಳ್ದಂದ್ರೆ ಬೇಜಾರು ಅನ್ಸುತ್ತೆ.
ಹೌದು ಸರ್.
ಹೆಚ್ಚು ಮಂದಿ ಕುಂತ್ರಪ್ಪ ಹೆಚ್ಚು ಲಾಭ ಆಗುತ್ತಲ್ಲ ನಮ್ಗೆ, ಮತ್ತೇನಿಲ್ಲ, ಹೆಚ್ಚು ಮಂದಿಗೆ ಗೊತ್ತಾಗುತ್ತಲ್ಲ ಅಂತ.
ಪಬ್ಲಿಸಿಟಿ.
ಆದ್ರೆ ಈಗ ನಾನು ನಿಮಗೆ 4 ಮಂದಿಗೆ ಯಾಕೆ ಹೇಳ್ಕತ್ತೀನಪ್ಪ ಅಂದ್ರೆ, ನಿಮ್ಮ ಮೂಲಕ ಯೂಟ್ಯೂಬ್ ನಮ್ಮ ವಾಹಿನಿಯ ಸಾವಿರಾರು ಜನ ನೋಡ್ತಾರೆ.
ಅದಕ್ಕೆ ನಿಮಗೆ ಲೈವ್ ತೋರಿಸಿ ಅವರಿಗೆ ವಿಡಿಯೋ ಬಿಡ್ತಾ ಇದ್ದೀನಿ ನಾನು. ಹೌದಾ? ನೀವು ನಾಲ್ಕು ಮಂದಿನ ಹೇಳಕತ್ತೀರಿ ಕರೆ, ಆದ್ರೆ ನಿಮ್ಮ ಮೂಲಕ ನಿಮ್ಮ ಮೂಲಕ ಸಾವಿರಾರು ಮಂದಿಗೆ ಈ ವಿಡಿಯೋ ಮುಟ್ತದೆ.
ಸಾವಿರಾರು.
ಅದಕ್ಕೆ ನಾ ಹೇಳಕತ್ತೀನಿ ನಾನು. ನೀವು ನಾಲ್ಕು ಮಂದಿ ಇದ್ರೆ ಯಾಕೆ ಹೇಳಕತ್ತೀನಪ್ಪ ಅಂತಂದ್ರೆ, ನಿಮಗೆ ಹೇಳೋದ್ರ ಮೂಲಕ ಅವ್ರಿಗೆ ತಟ್ತದೆ.
ಹೌದು.
ಗೊತ್ತಾಯ್ತಾ? ಸೊ ಒಳ್ಳೇದಾಗಲಿ. ಶರಣ.
ಇದು ದೀಕ್ಷೆ ಅಂತಿರಲ್ಲಪ್ಪ, ಒಂದ್ ದೀಕ್ಷೆ ತಗೊಂಡ್ರೆ ಎಲ್ಲಾ ಮಾಡಕ್ ಬರ್ತೇವೆ? ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಒಂದೊಂದ್ ದೀಕ್ಷೆ ಬೇರೆ ಇರ್ತದೆ.
ಒಮ್ಮೆ ದೀಕ್ಷಾ ತಗೊಂಡ್ರೆ ಮುಗಿತಮ್ಮ. ಈ ಮಂತ್ರ ದೀಕ್ಷಾ ಇದ್ರಾಗ ಮೂರು ಮಂತ್ರ ಬರ್ತಾವ, ಒಂದೊಂದು ಬೇರೆ ಬೇರೆ ಮಂತ್ರಗಳು ಬರ್ತಾವ. ಆ ಮಂತ್ರ, ಆ ಮೂರು ಮಂತ್ರಗಳನ್ನು ತಗೋಬೇಕಾಗ್ತದೆ. ಮೂರು ಅಥವಾ ನಾಲ್ಕು ಬರ್ತಾವ. ಆ ನಾಲ್ಕು ಮಂತ್ರಗಳನ್ನ ದೀಕ್ಷೆ ತಗೋಬೇಕು. ಇದು ಶತ್ರು ನಾಶಕ್ಕಾಗಿ, ಇನ್ನೊಂದು ಹಿಂಗೆ ಪ್ರೀತಿಗೆ, ಪ್ರೀತಿ ವಿಶ್ವಾಸ ಹೆಚ್ಚು ಮಾಡ್ಕೊಳ್ಳಿಕ್ಕಾಗಿ, ಇನ್ನೊಂದು ಆರ್ಥಿಕ ಅಭಿವೃದ್ಧಿಗಾಗಿ, ಮತ್ತು ನೆಗೆಟಿವಿಟಿ ರಿಮೂವರ್ಗಾಗಿ. ಹಿಂಗೆ ನಾಲ್ಕು ಬರ್ತಾವ. ನಾಲ್ಕು ದೀಕ್ಷಾ ತೊಗೊಂಡ್ರೆ ಮುಂದೆ ಬೇಕಾಗಿಲ್ಲ. ಅದನ್ನ ಆ ಮಂತ್ರ ಅನ್ನೋದು ಅದು ಬಳಸೋದು. ಗೊತ್ತಾಯ್ತಾ? ಒಳ್ಳೇದಾಗಲಿ. ಶಿವ ಶಿವ.